ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಮೀನಿನ ಒಣ ಮೀನಿನ ಸುಕ್ಕ ಮಾಡೋದು ಹೇಗೆ ಅಂತ ನೋಡುವ. ಅದಕ್ಕೆ ನೋಡಿ, ಇಲ್ಲಿ ನಾನು 2 ತುಂಡು ತಾಟೆ ಮೀನನ್ನು ತಗೊಂಡಿದ್ದೇನೆ. ನೀವು ಬೇರೆ ಯಾವುದು ಒಣ ಮೀನು ತಗೊಂಡ್ರೂ ಆಗ್ತದೆ. ಇದನ್ನೀಗ ನಾವು ಚೆನ್ನಾಗಿ ನೀರಿನಲ್ಲಿ ತೊಳೆದು ತಗೊಂಡು ಬರ್ತಾ ಇದ್ದೇನೆ. ನೋಡಿ, ಇದನ್ನು ಚೆನ್ನಾಗಿ ನೀರಿನಲ್ಲಿ ತೊಳಿತೀನಿ. ಇದರಲ್ಲಿ ಉಪ್ಪಿನಂಶ ಜಾಸ್ತಿ ಉಂಟು. ಇವಾಗ ನೋಡಿ, ಇದನ್ನು ಚೆನ್ನಾಗಿ ತೊಳೆದಾಯಿತು. ಇವಾಗ ಸ್ವಲ್ಪ ಅರಸಿನ, ಕಾಲು ಚಮಚದಷ್ಟು ಅರಸಿನ ಮತ್ತು ನೀರನ್ನು ಹಾಕಿ ನಾವಿದನ್ನು ಬೇಯಿಸ್ಕೋಬೇಕು. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ತುಂಬ ರುಚಿಯಾಗ್ತದೆ ಈ ಮೀನಿನ ಸುಕ್ಕ. ಇದು ಒಣ ಮೀನು, ತಾಟೆ ಮೀನಿನ ಸುಕ್ಕ ಅಂತೂ ಸೂಪರ್ ಆಗ್ತದೆ. ನೋಡಿ, ಈಗ ಬೇಯಲಿಕ್ಕೆ ಇಟ್ಟಾಯಿತು ನಾನು. ಇದು ನೋಡಿ, ಒಂದು 10 ನಿಮಿಷದಲ್ಲಿ ಇದು ಬೆಂದು ಕೂಡ ಆಯಿತು. ಇದು ನೋಡಿ, ಚೆನ್ನಾಗಿ ಬೆಂದಿದೆ ಕೂಡ. ಇದನ್ನು ನಾವೀಗ ಮೀನನ್ನು ತೆಗೆದಿಟ್ಕೋಬೇಕು, ಅದರ ನೀರನ್ನು ಚೆಲ್ಲಬೇಕು. ಇದರಲ್ಲಿ ತುಂಬ ಉಪ್ಪಿನಂಶ ಇರೋದ್ರಿಂದ ಒಣ ಮೀನಿನಲ್ಲಿ ಇದರ ನೋಡಿ ಹೀಗೆ ಬೇಯಿಸೋದ್ರಿಂದ ಉಪ್ಪಿನಂಶ ಕೂಡ ಕಮ್ಮಿ ಆಗ್ತದೆ. ತುಂಬ ಜಾಸ್ತಿ ಉಪ್ಪಿದ್ರೆ ನೀವು ಸ್ವಲ್ಪ ಹೊತ್ತು ನೀರಿನಲ್ಲಿ ಕೂಡ ನೆನೆ ಹಾಕಿ ಆಮೇಲೆ ಬೇಯಿಸಬಹುದು. ಇವಾಗ ನೋಡಿ, ಇದು ಬೆಂದಾಯಿತು ಈ ಮೀನು. ಇದು ತಣ್ಣಗಾಗುವವರೆಗೆ ನಾವು ಮಸಾಲವನ್ನು ಹುರ್ಕೊಳ್ಳುವ. ಇವಾಗ ಒಂದು ಪ್ಯಾನಿಗೆ ನಾನು 10ರಿಂದ 12 ಕೆಂಪು ಮೆಣಸು, ಇದು ಅಷ್ಟೇನು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ. ಖಾರ ಇದ್ದರೆ ಕಮ್ಮಿ ಮೆಣಸನ್ನು ತಗೋಬಹುದು. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಹುರ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೇನೆ. ಆಮೇಲೆ ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಕೂಡ ಸೇರಿಸ್ತಾ ಇದ್ದೇನೆ. ಒಂದು 7ರಿಂದ 8 ಎಸಲು ಬೆಳ್ಳುಳ್ಳಿ. ಇದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಹುರ್ಕೋಬೇಕು. ನೀವು ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟಿಗೆ ನೋಟಿಫಿಕೇಷನ್ ಸಿಗ್ತದೆ. ಬೆಳ್ಳುಳ್ಳಿ ಸ್ವಲ್ಪ ಕಾದ ನಂತರ ಕಾಲು ಚಮಚದಷ್ಟು ಓಂಕಾಳು, ಕಾಲು ಚಮಚದಷ್ಟು ಮೆಂತ್ಯ, 1 ಚಮಚ ಜೀರಿಗೆ, 3 ಚಮಚ ಕೊತ್ತಂಬರಿ, 1 ತುಂಡು ಶುಂಠಿಯನ್ನು ಕಟ್ ಮಾಡಿ ಹಾಕಿದೆ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸಿ ಇವೆಲ್ಲವನ್ನು ಘಮ ಬರುವವರೆಗೆ ನಾವು ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ನಾನು ಇದೆಲ್ಲವನ್ನು ಹುರ್ಕೊಳ್ತಾ ಇದ್ದೇನೆ. ನೋಡಿ, ಇದು ಚೆನ್ನಾಗಿ ಹುರಿದಾದ ನಂತರ ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಕರೆಕ್ಟಾಗಿ ಮಸಾಲೆಗಳು ಹುರಿಯೋದಿಲ್ಲ. ನಾವು ಎಲ್ಲ ಒಟ್ಟಿಗೆ ಹಾಕಿರೋದ್ರಿಂದ ನೀವು ಲೋ ಫ್ಲೇಮಲ್ಲಿ ಇದನ್ನು ಹುರ್ಕೋಬೇಕು. ಇದು ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನೆಲ್ಲ ಹುಡಿ ಮಾಡಿ ತರ್ತೇನೆ. ನೋಡಿ, ಇದು ಹುಡಿ ಆಯಿತು. ಇಷ್ಟು ಹುಡಿ ಆದರೆ ಸಾಕು. ಇದಕ್ಕೆ 1 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕಿ ನಾವು ಇದನ್ನು ನೋಡಿ ಹೀಗೆ ಸ್ಪೂನಲ್ಲಿ ಮಿಕ್ಸ್ ಮಾಡಿ ಒಂದು ಸಲ ಮಿಕ್ಸಿಯನ್ನು ಪಲ್ಸ್ ಮಾಡಿದರೆ ಸಾಕಾಗ್ತದೆ. ಜಾಸ್ತಿ ಗ್ರೈಂಡ್ ಮಾಡೋದು ಬೇಡ, ಸ್ವಲ್ಪವೇ ಸ್ವಲ್ಪ ಇದನ್ನು ನಾವು ಮಿಕ್ಸ್ ಆಗುವವರೆಗೆ ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಜಾಸ್ತಿ ನೀವು ತೆಂಗಿನ ತುರಿಯನ್ನು ಹುಡಿ ಮಾಡಲಿಕ್ಕೆ ಇಲ್ಲ, ಇಷ್ಟೇ ಸಾಕಾಗ್ತದೆ. ಇದು ನೀಟಾಗಿ ಮಿಕ್ಸ್ ಆಗಿದೆ ಕೂಡ. ಇದು ಆದ ನಂತರ ನಾವಿಲ್ಲಿ ನೋಡಿ ಮೀನು ಕೂಡ ತಣ್ಣಗಾಗಿದೆ. ಇದನ್ನು ನಾವು ನೋಡಿ ಹೀಗೆ ಇದರ ಮೇಲೆ ಹೀಗೆ ಇರ್ತದೆ. ಇದನ್ನು ನಾವು ಕಪ್ಪು ಕಪ್ಪು ಇರ್ತದೆ, ಇದನ್ನೆಲ್ಲ ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ಇವಾಗ ನೋಡಿ, ಇದು ಚೆನ್ನಾಗಿ ಕ್ಲೀನ್ ಮಾಡಿ ಕೂಡ ಆಯಿತು. ಕ್ಲೀನ್ ಮಾಡಿ ತೊಳೆದು ತಂದೆ. ಇದನ್ನು ಹೀಗೆ ನೋಡಿ ನಾವು ಕೈಯಲ್ಲಿ ಕೂಡ ಹೀಗೆ ಕಟ್ ಮಾಡ್ಕೋಬಹುದು, ಇಲ್ಲಾಂದರೆ ನಾವು ಚಾಕುವಲ್ಲಿ ಕೂಡ ಹೀಗೆ ಸ್ವಲ್ಪ ದೊಡ್ಡ ದೊಡ್ಡ ತುಂಡುಗಳಾಗಿ ನೀವು ಕಟ್ ಮಾಡ್ಕೋಬೇಕು. ತುಂಬ ಸಣ್ಣ ತುಂಡು ಮಾಡಿದರೆ ಅದು ತಿನ್ನಲಿಕ್ಕೆ ಅಷ್ಟು ಸಿಗೋದಿಲ್ಲ ಸುಕ್ಕದಲ್ಲಿ. ನೋಡಿ ಹೀಗೆ. ಇವಾಗ ಇದು ರೆಡಿ ಆಯಿತು. ಈಗ ಸುಕ್ಕ ಮಾಡಲಿಕ್ಕೆ ನಾನು ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿದೆ, 3 ಚಮಚದಷ್ಟು. ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕು. ನಿಮಗೆ ಈ ನನ್ನ ರೆಸಿಪಿ ಹೇಗೆ ಆಯಿತು, ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನೋಡಿ, ಇದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ಈರುಳ್ಳಿ, ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸಿದೆ. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ, ಫ್ರೈ ಆದ ನಂತರ ನಾವಿಲ್ಲಿ ಸ್ವಲ್ಪ ಚಿಟಿಕೆಯಷ್ಟು ಅರಸಿನವನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಇದನ್ನು ಕೂಡ ಸ್ವಲ್ಪ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ಆದ ನಂತರ ನಾವು ಗ್ರೈಂಡ್ ಮಾಡಿದ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ನಾವು ಮುಚ್ಚಳ ಮುಚ್ಚಿ ಇಡಬೇಕಾಗ್ತದೆ. ಇದಕ್ಕೆ ನೋಡಿ ನಾನು ಸ್ವಲ್ಪ ಒಂದೆರಡು ಚಮಚದಷ್ಟು ಹುಣಸೆ ರಸವನ್ನು ಕೂಡ ಇಲ್ಲಿ ಸೇರಿಸಿದೆ. ಜಾಸ್ತಿ ಬೇಡ, 2 ಚಮಚ ಸಾಕು. ಇವೆಲ್ಲವನ್ನು ನಾನು ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ ನೋಡಿ ಇಟ್ಟಾಯಿತು. ಇವಾಗ ಇದನ್ನೆಲ್ಲ ಚೆನ್ನಾಗಿ ನೋಡಿ ಒಳ್ಳೆ ಘಮ ಕೂಡ ಬರ್ತಾ ಉಂಟು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ನಾನು ಬೇಯಿಸಿದ ಬಿಳಿ ಕಡಲೆಯನ್ನು ಸೇರಿಸಿದೆ. ಹಾಗೆ ನಾವು ಕಟ್ ಮಾಡಿ ಇಟ್ಕೊಂಡ ಒಣ ಮೀನನ್ನು ಕೂಡ ಇಲ್ಲಿ ಸೇರಿಸಿ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಶೇರ್ ಮಾಡಿದರೆ ಈ ವಿಡಿಯೋವನ್ನು ನನಗೆ ತುಂಬ ಸಪೋರ್ಟ್ ಆಗ್ತದೆ. ಇವಾಗ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಲು ಲೋಟದಷ್ಟು ನೀರನ್ನು ಸೇರಿಸಿದೆ, ಅದನ್ನು ಕೂಡ ಇದಕ್ಕೆ ಹಾಕಿದೆ ನೋಡಿ. ಇವಾಗ ಇದೆಲ್ಲವನ್ನು ಮಿಕ್ಸ್ ಮಾಡಿ ನಾವು 2 ನಿಮಿಷ ಮುಚ್ಚಳ ಮುಚ್ಚಿ ಇಡಬೇಕು ಲೋ ಫ್ಲೇಮಲ್ಲಿ. ಇವಾಗ ನೋಡಿ ಇದು ಆಯಿತು. ಗ್ಯಾಸನ್ನು ಆಫ್ ಮಾಡಿ ನಾವು ಕೊತ್ತಂಬರಿ ಸೊಪ್ಪನ್ನು ಮೇಲೆ ಇಲ್ಲಿ ಉದುರಿಸ್ತಾ ಇದ್ದೇನೆ. ನೋಡಿ, ಇವೆಲ್ಲವನ್ನು ನಾವೊಂದು ಮಿಕ್ಸ್ ಮಾಡಿದರೆ ಎಷ್ಟು ಒಂದು ಘಮ ಘಮ ಅನಿಸುವ ಹಾಗೆ ರುಚಿಕರವಾದ ಒಣ ಮೀನಿನ ಸುಕ್ಕ. ನೋಡಿ, ಗಂಜಿ ಊಟದ ಜೊತೆ ಅಥವಾ ಅನ್ನ ಸಾರಿನ ಜೊತೆ ಈ ಸುಕ್ಕ ಇದ್ದರೆ ಅದರ ರುಚಿನೇ ಬೇರೆ. ಕೋಳಿ ಸುಕ್ಕದ ಥರನೇ ಈ ಸುಕ್ಕ ಸೂಪರ್ ಆಗ್ತದೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.